ಮಾಜಿ ಸಚಿವರು ಹಾಗೂ ಶಾಸಕರು ಹಿರಿಯರಾದಂಥ ತನ್ವೀರ್ ಸೇಠ್ ಅವರು 2 ನಿಮಿಷ ಮಾತನಾಡಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತೇನೆ.
ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಹಿರಿಯರಾದಂತಹ DK Shivakumar ಅವರೇ, ಈ ರಾಜ್ಯದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಕೊಟ್ಟಂತಹ ಭರವಸೆಯನ್ನ ನುಡಿದಂತೆ ನಡೆದಿರುವಂತಹ ಸನ್ಮಾನ್ಯ siddaramaiah ಅವರೇ, ರಾಜ್ಯದ ಪ್ರಚಾರ ಸಮಿತಿಯ ಅಧ್ಯಕ್ಷರು ಈಗ ತಾನೇ ಅಧಿಕಾರ ವಹಿಸಿಕೊಂಡಂತಹ ವಿನಯ್ ಕುಮಾರ್ ಸೊರಕೆ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಸಚಿವ ಸಂಪುಟದ ಹಿರಿಯ ಸಚಿವರುಗಳೇ, ಶಾಸಕರುಗಳೇ, ನನ್ನ ಜೊತೆ ಈಗ ತಾನೇ ಅಧಿಕಾರ ವಹಿಸಿಕೊಂಡಂತಹ ಎಲ್ಲ ಕಾರ್ಯಾಧ್ಯಕ್ಷರುಗಳೇ, ಪ್ರದೇಶ AICCದ ರಾಜ್ಯ ಉಸ್ತುವಾರಿ ಕಾರ್ಯದರ್ಶಿಗಳೇ, ಇಲ್ಲಿ ನೆರೆದಂತಹ ಎಲ್ಲ ಕಾಂಗ್ರೆಸ್ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೇ, ಸಮಯದ ಅಭಾವ ಕೂಡ ಇದೆ. ಚುನಾವಣಾ ಸಂದರ್ಭ, ಯುದ್ಧದ ಸಂದರ್ಭ ಇದು. ನಮಗೆ ಈ ಸಂದರ್ಭದಲ್ಲಿ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಪಕ್ಷ ಕೊಟ್ಟಂತ ಈ ಜವಾಬ್ದಾರಿಯನ್ನ ನಾವು ನಮ್ಮ ನಮ್ಮ ಕಾರ್ಯಕ್ಷೇತ್ರದಲ್ಲಿ ಎಲ್ಲರ ಸಹಕಾರವನ್ನು ಪಡ್ಕೊಂಡು ನಾವು ಕೆಲಸ ಮಾಡಬೇಕಾಗಿದೆ. ಈ ಹಿಂದೆ ಕೂಡ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದಂತಹ ಅನೇಕರು ಅವರು ಹಾಕಿರುವಂತಹ ಮಾರ್ಗದರ್ಶನ ನಾವು 5 ಜನ ಹೊಸದಾಗಿ ನೇಮಕ ಆಗಿರುವಂತಹ ಕಾರ್ಯಾಧ್ಯಕ್ಷರು ಅದನ್ನು ಮುಂದುವರಿಸ್ತೇವೆ. ನಮ್ಮ ಮಧ್ಯೆ ಈ ಹಿಂದೆ ಕಾರ್ಯಾಧ್ಯಕ್ಷರಾಗಿದ್ದಂತಹ ಧ್ರುವನಾರಾಯಣರವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೂ ಶಾಂತಿಯನ್ನು ಕೋರ್ತಾ ಆ ಜವಾಬ್ದಾರಿ ನನ್ನನ್ನು ಕೊಟ್ಟಿರೋದ್ರಿಂದ ಅಷ್ಟೇ ಜವಾಬ್ದಾರಿಯುತವಾಗಿ ನಾವು ಕೆಲಸ ಮಾಡಬೇಕಾಗುತ್ತೆ. ಪಕ್ಷಕ್ಕೆ, ಕಾರ್ಯಕರ್ತರಿಗೆ ಮತಯಾಚನೆ ಮಾಡುವಂಥದಕ್ಕೆ ಯಾವುದೇ ಸಂಕೋಚ ಇರೋದು ಬೇಕಾಗಿಲ್ಲ. ನಾವು ಕೊಟ್ಟಂತ ಮಾತು ಇವತ್ತು ಅನುಷ್ಠಾನ ಮಾಡಿದ್ದೇವೆ. ನಮ್ಮ ಕಾರ್ಯಕ್ರಮಗಳು ಪ್ರತಿಯೊಂದು ಮನೆ ಮುಟ್ಟಿದೆ. ಈಗ ಮನೆ ಮುಟ್ಟಿರೋದು ಸಾಲದು, ಮತದಾರರ ಮನವನ್ನು ಮುಟ್ಟಿ ನಾವು ಅದನ್ನ ನಮ್ಮ ಪಕ್ಷಕ್ಕೆ ಶಕ್ತಿ ತಂದುಕೊಡುವಂತ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ನಮ್ಮ ಮೈಸೂರಲ್ಲಿ ಪ್ರಚಾರ ಕಾರ್ಯ ಪ್ರಾರಂಭ ಮಾಡಿದಂತಹ ಸಂದರ್ಭದಲ್ಲಿ ನಾವೊಂದು ಘೋಷಣೆಯನ್ನ ಕೊಟ್ಟಿದ್ವಿ. ನನ್ನ ಪಕ್ಷ, ನನ್ನ ಬೂತು, ನಾನೇ ಅಭ್ಯರ್ಥಿ. ಕಾಂಗ್ರೆಸ್ಗೆ ನಮಗೆ ಬೇರೆ ಇನ್ಯಾರು ಅಭ್ಯರ್ಥಿಗಳಲ್ಲ, ನಾವೇ ಅಭ್ಯರ್ಥಿಗಳು. ನಮ್ಮ ಕೆಲಸ ನಾವು ಮಾಡಿದಂತಹ ಸಂದರ್ಭದಲ್ಲಿ ಮತದಾರನ ಮತಗಟ್ಟೆಗೆ ಕರ್ಕೊಂಡು ಬರುವಂತ ಕೆಲಸ ಮಾಡಕ್ಕೆ ನಾವು ಸಾಧ್ಯ ಆಗುತ್ತೆ. ಈ ಚುನಾವಣಾ ಸಂದರ್ಭದಲ್ಲಿ ನಮಗೆ ಕೊಟ್ಟಂತ ಅಧಿಕಾರ, ನಾವು ಅಧಿಕಾರ ಚಲಾಯಿಸಕ್ಕಲ್ಲ, ಕಾರ್ಯಕರ್ತರ ಮಧ್ಯದಲ್ಲಿ ನಾವು ಕಾರ್ಯಕರ್ತರಾಗಿ ನಿಮ್ಮ ಜೊತೆ ಕೆಲಸ ಮಾಡ್ತೇವೆ. ಈ ಪಕ್ಷಕ್ಕೆ ಒಂದು ಶಕ್ತಿ ತಂದುಕೊಡುವಂತ ಕೆಲಸ ಮಾಡೋಣ. ಯಾಕಂದ್ರೆ ನಾನು ನನ್ನ ರಾಜಕೀಯ ಜೀವನ ಒಂದು ರಾಜಕೀಯ ಹಿನ್ನೆಲೆ ಇರುವಂತ ಕುಟುಂಬದಿಂದ ಬಂದಿದ್ರು ಕೂಡ ವಿನಯ್ ಕುಮಾರ್ ಸೊರಕೆ ಅವರ ಅಧ್ಯಕ್ಷರಾಗಿದ್ದಂಥ ಸಂದರ್ಭಕ್ಕೆ ನಾನು NSU ಇಂದ ಪ್ರಾರಂಭ ಮಾಡಿ ನಂತರ ಸಲೀಂ ಅಹಮದ್ ರವರು ಅಧ್ಯಕ್ಷರಾಗಿದ್ದಂತಹ ಸಂದರ್ಭಕ್ಕೆ ನಾನು ಪದಾಧಿಕಾರಿಯಾಗಿ ಕೆಲಸ ಮಾಡಿ ಇವತ್ತು ಪಕ್ಷ ನನ್ನನ್ನು ಗುರುತಿಸಿ ಈ ಅವಕಾಶಗಳು ಕೊಟ್ಟು ರಾಜ್ಯದಲ್ಲಿ 6 ಬಾರಿ ಶಾಸಕನಾಗಿ ಮಂತ್ರಿಯಾಗಿ ಸೇವೆ ಸಲ್ಲಿಸುವಂತ ಕೆಲಸ ಮಾಡ್ತಾ ಇದ್ದೆ. ಇವತ್ತು ಪಕ್ಷದ ಕೆಲಸ ಮಾಡುವಂಥದ್ದಕ್ಕೆ ನನಗೆ ಗೌರವ ಬಂದಿದೆ, ಒಂದು ಹೆಮ್ಮೆ ಬಂದಿದೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಚುನಾವಣೆ ಇರೋದ್ರಿಂದ ನಾವು ಯಾವುದೇ ಭಿನ್ನಾಭಿಪ್ರಾಯ ಬೇಡ. ನಮ್ಮ ಕರ್ತವ್ಯ ನಮ್ಮ ಅಭ್ಯರ್ಥಿಗಳ ಗೆಲುವೇ ನಮಗೆ ಗೌರವ ತಂದು ಕೊಡುವಂತ ಕೆಲಸ ಮಾಡುತ್ತೆ ಅನ್ನೋ ಮಾತನ್ನ ಹೇಳ್ತಾ, ವೇದಿಕೆ ಮೇಲೆ ನನ್ನನ್ನು ಗುರುತಿಸಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ನನ್ನ ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ನಮಸ್ಕಾರ.
ಸನ್ಮಾನ್ಯ ತನ್ವೀರ್ ಸೇಠ್ ಅವರಿಗೆ ಧನ್ಯವಾದಗಳು. ಮತ್ತೊಬ್ಬ ಗೌರವಾನ್ವಿತ ಕಾರ್ಯಾಧ್ಯಕ್ಷರಾಗಿ ನೂತನವಾಗಿ ಅಧಿಕಾರ ಸ್ವೀಕಾರ ಮಾಡಿದಂತ ಸಂಸದರು ಆದಂತ ಸನ್ಮಾನ್ಯ GC Chandrashekhar ಅವರು 2 ನಿಮಿಷ ಮಾತನಾಡಬೇಕು ಅಂತೇಳಿ ಮನವಿ.
ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ಒಂದು ವೇದಿಕೆಯ ಮೇಲೆ ಈ ಒಂದು ಸಮಾರಂಭಕ್ಕೆ ಕಾರಣಭೂತರಾಗಿರುವಂತಹ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಸಾಹೇಬರೇ, ಹಾಗೆ ರಾಜ್ಯ
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.